ನಮಸ್ಕಾರ ಸ್ನೇಹಿತರೆ, ಬಿಹಾರ ರಾಜಕೀಯದಲ್ಲಿ ಇಂದು ತೇಜಸ್ವಿ ಯಾದವ್ ಮಾಧ್ಯಮಗಳಿಗೆ ನೀಡಿದ ಹೇಳಿಕೆ ಭಾರೀ ಸದ್ದು ಮಾಡುತ್ತಿದೆ. ರಾಷ್ಟ್ರೀಯ ಜನತಾದಳದ ಪ್ರಭಾವಿ ನಾಯಕರಾದ ಮತ್ತು ಬಿಹಾರದ ಮಾಜಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಮುಂಬರುವ ಬಿಹಾರ ವಿಧಾನಸಭಾ ಚುನಾವಣೆಗೆ ಭಾರೀ ಅಸ್ತ್ರದೊಂದಿಗೆ ಸಿದ್ಧರಾಗಿದ್ದಾರೆ. ಇಂದು ಮಧ್ಯಾಹ್ನ ಮಾಧ್ಯಮಗಳ ಮುಂದೆ ಮಾತನಾಡಿದ ಅವರು, ಈ ಬಾರಿಯ ಚುನಾವಣೆಯಲ್ಲಿ ತಮ್ಮ ಪಕ್ಷಕ್ಕೆ ಅಧಿಕಾರ ನೀಡಿದರೆ ಬಿಹಾರದ ಪ್ರತಿ ಕುಟುಂಬದಲ್ಲಿ ಕನಿಷ್ಠ ಒಬ್ಬ ಸದಸ್ಯನಿಗಾದರೂ ಸರ್ಕಾರಿ ನೌಕರಿ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಪ್ರತಿ ಮನೆಯವರಿಗೆ ಸರ್ಕಾರಿ ಉದ್ಯೋಗ ಎಂಬ ಈ ಮಹತ್ವದ ಘೋಷಣೆಯು ಬಿಹಾರದ ಯುವಜನತೆ ಮತ್ತು ಮತದಾರರಲ್ಲಿ ದೊಡ್ಡ ಸಂಚಲನ ಮೂಡಿಸಿದ್ದು, ಇದು ಮುಂಬರುವ ಚುನಾವಣಾ ಕಣದಲ್ಲಿ ಪ್ರಮುಖ ಚರ್ಚಾ ವಿಷಯವಾಗುವುದರಲ್ಲಿ ಸಂಶಯವಿಲ್ಲ. ಅವರ ಈ ಹೇಳಿಕೆ ಬಿಹಾರ ರಾಜಕೀಯದಲ್ಲಿ ಹೊಸ ಅಲೆಯನ್ನೇ ಸೃಷ್ಟಿಸಿದೆ. ತೇಜಸ್ವಿ ಯಾದವ್ ಬಿಹಾರದ ಮಾಜಿ ಉಪಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಅವರ ಮಗ ಮತ್ತು ಆರ್ಜೆಡಿ ಪಕ್ಷದ ಪ್ರಮುಖ ಮುಖ. ಎರಡ್ ಸಾವಿರದ ಹದಿನೈದರಲ್ಲಿ ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ಅವರು ಯುವ ನಾಯಕರಾಗಿ ಪ್ರಚಲಿತರಾದರು. ಅವರ ರಾಜಕೀಯ ಜೀವನವು ತಂದೆಯ ಕೀರ್ತಿಯ ಹಾದಿಯಲ್ಲಿ ಬೆಳೆಯುತ್ತಾ ಈಗ ಹೊಸ ಪೀಳಿಗೆಯ ನಾಯಕರಲ್ಲಿ ಒಂದು ಪ್ರಮುಖ ಹೆಸರು ಆಗಿದೆ. ಬಿಹಾರ ಭಾರತದ ಅತ್ಯಂತ ಜನಸಂಖ್ಯೆಯ ರಾಜ್ಯಗಳಲ್ಲಿ ಒಂದು. ಆದರೆ ಇಲ್ಲಿ ಉದ್ಯೋಗದ ಕೊರತೆ, ಬಡತನ, ವಲಸೆ ಈ ಮೂರು ಸಮಸ್ಯೆಗಳು ಜನರ ಜೀವನವನ್ನು ಪ್ರಭಾವಿತ ಮಾಡ್ತಿವೆ. ಆದರೆ ತೇಜಸ್ವಿಯವರ ಈ ಘೋಷಣೆ ಜನರ ನೋವಿಗೆ ಮುಲಾಮು ಹಚ್ಚುವ ರೀತಿಯಲ್ಲಿದೆ. ಇತ್ತೀಚೆಗೆ ಪತ್ರಿಕಾ ಸಮಾರಂಭದಲ್ಲಿ ತೇಜಸ್ವಿ ಯಾದವ್, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರತಿಯೊಂದು ಮನೆಯಲ್ಲಿಯೂ ಕನಿಷ್ಠ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ಕೊಡುತ್ತೇವೆ ಎಂದು ಹೇಳಿದ್ದಾರೆ. ಈ ಮಾತು ಕೇಳುತ್ತಿದ್ದಂತೆಯೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಎರಡು ರೀತಿಯ ಪ್ರತಿಕ್ರಿಯೆಗಳು ವ್ಯಕ್ತವಾಗಿದೆ. ಒಬ್ಬರು ಮೆಚ್ಚಿಕೊಂಡು ಈ ಬಾರಿ ಬದಲಾವಣೆ ಬೇಕು ಎಂದು ಹೇಳಿದರೆ, ಇನ್ನೊಬ್ಬರು ಸರ್ಕಾರಿ ಕೆಲಸ ಎಲ್ಲಿಂದ ಕೊಡ್ತಾರೆ, ಹಣ ಎಲ್ಲಿಂದ ಬರುತ್ತೆ ಎಂದು ಪ್ರಶ್ನಿಸಿದ್ದಾರೆ. ಇಲ್ಲಿ ನಮಗೆ ಒಂದು ಪ್ರಶ್ನೆ ಮೂಡುತ್ತದೆ, ಈ ಘೋಷಣೆಯ ಹಿಂದೆ ಇರುವ ಉದ್ದೇಶ ಏನು? ಜನರ ಹೃದಯ ಗೆಲ್ಲೋ ರಾಜಕೀಯ ಯತ್ನವಾ ಅಥವಾ ನಿಜವಾದ ಯೋಜನೆಯ ಭಾಗವಾ ಎಂಬುದು. ಸ್ನೇಹಿತರೆ, ಬಿಹಾರದ ಆರ್ಥಿಕ ಸ್ಥಿತಿ ನೋಡಿದರೆ ರಾಜ್ಯದ ಜಿ ಡಿ ಪಿ ರಾಷ್ಟ್ರದ ಸರಾಸರಿಗಿಂತ ಕಡಿಮೆ. ಹತ್ತು ವಿದ್ಯಾರ್ಥಿಗಳಲ್ಲಿ ನಾಲ್ವರು ಉದ್ಯೋಗಕ್ಕಾಗಿ ವಲಸೆ ಹೋಗುತ್ತಾರೆ. ಸರ್ಕಾರಿ ಕೆಲಸ, ಸ್ಟೇಬಲ್ ಜೀವನ ಇದು ಯುವಕರ ಕನಸು. ಆದರೆ ಸರ್ಕಾರದ ಕೈಯಲ್ಲಿ ಎಷ್ಟು ಹುದ್ದೆಗಳಿವೆ, ಎಷ್ಟು ಬಜೆಟ್ ಇದೆ ಎಂಬುದು ಪ್ರಶ್ನೆಯಾಗಿದೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸಾವಿರಾರು ಹುದ್ದೆಗಳು ಖಾಲಿ ಇವೆ ಎಂದು ವರದಿಗಳು ಹೇಳುತ್ತವೆ. ಆದರೆ ನೇಮಕಾತಿ ಪ್ರಕ್ರಿಯೆ ನಿಧಾನ ಮತ್ತು ಭ್ರಷ್ಟಾಚಾರದ ಆರೋಪಗಳು ಸಾಕಷ್ಟಿವೆ. ಆದರೆ ಈ ಸಮಯದಲ್ಲಿ ಇಂತಹ ದೊಡ್ಡ ಭರವಸೆ ಜನರಲ್ಲಿ ಹೊಸ ಆಶಾಕಿರಣ ಮೂಡಿಸಿದೆ. ಚುನಾವಣಾ ಕಾಲದಲ್ಲಿ ಜನರ ಮನ ಗೆಲ್ಲೋದು ಅತಿ ಮುಖ್ಯ. ತೇಜಸ್ವಿ ಯಾದವ್ ಈಗ ಯುವ ಮತದಾರರ ಗಮನ ಸೆಳೆಯೋ ಪ್ರಯತ್ನ ಮಾಡ್ತಿದ್ದಾರೆ. ಬಿಹಾರದ ಮತದಾರರಲ್ಲಿ ಯುವಕರ ಪ್ರಮಾಣ ಶೇಕಡ ಅರವತ್ತಕ್ಕೂ ಹೆಚ್ಚು.
ಅಲ್ಲಿನ ಯುವಕರಿಗೆ ಸರ್ಕಾರದ ಕೆಲಸ, ಸ್ಥಿರ ಆದಾಯ, ಭವಿಷ್ಯದ ಭರವಸೆ ಬೇಕು. ಅದನ್ನೇ ತೇಜಸ್ವಿ ಅವರು ಆಯುಧ ಮಾಡಿಕೊಂಡಿದ್ದಾರೆ. ಇನ್ನೊಂದು ಕಡೆ ನಿತೀಶ್ ಕುಮಾರ್ ನೇತೃತ್ವದ ಎನ್ಡಿಎ ಸರ್ಕಾರ ತಮ್ಮ ಅಭಿವೃದ್ಧಿ ಕಾರ್ಯಗಳ ಕುರಿತು ಹೇಳ್ತಿವೆ. ಆದರೆ ಜನರ ಮನಸ್ಸು ಬದಲಿಸುತ್ತಾ ಇದೆಯಾ ಎಂಬ ಪ್ರಶ್ನೆ ಮೂಡಿದೆ. ಇದೇ ತೇಜಸ್ವಿ ಯಾದವ್ ಅವರ ಲೆಕ್ಕಾಚಾರ. ಒಬ್ಬರಿಗೆ ಸರ್ಕಾರಿ ಕೆಲಸ ನೀಡಲು ಸರ್ಕಾರಕ್ಕೆ ಬೇಕಾಗುವುದು ಬಜೆಟ್, ನೇಮಕಾತಿ ವ್ಯವಸ್ಥೆ, ತರಬೇತಿ ಮತ್ತು ಆಡಳಿತ ಸುಧಾರಣೆ. ಆದರೆ ಬಿಹಾರದ ವಾರ್ಷಿಕ ಬಜೆಟ್ನಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ವೇತನ ಖರ್ಚು ಹೇಗೆ ಸಾಧ್ಯ? ಆರ್ಥಿಕ ತಜ್ಞರು ನೀತಿ ಚೆನ್ನಾಗಿದೆ, ಆದರೆ ಕಾರ್ಯರೂಪಕ್ಕೆ ಬರುವ ಸಾಧ್ಯತೆ ತುಂಬ ಕಠಿಣ ಎಂದು ಹೇಳಿದ್ದಾರೆ. ರಾಜಕೀಯದಲ್ಲಿ ಇಂತಹ ಭರವಸೆಗಳು ಹೊಸದೇನಲ್ಲ. ಆದರೆ ಜನರ ಮನಗೆಲ್ಲೋ ಭರವಸೆಗಳು ದೊಡ್ಡ ಬದಲಾವಣೆಯನ್ನು ತರಬಹುದು. ತೇಜಸ್ವಿ ಯಾದವ್ ಅವರ ಈ ಘೋಷಣೆ ಬಿಹಾರದ ಯುವಜನತೆಗೆ ಆಶಾಕಿರಣವಾ ಅಥವಾ ಚುನಾವಣೆ ಮುಗಿದ ನಂತರ ಮರೆತು ಹೋಗುವ ಮತ್ತೊಂದು ಪ್ರಚಾರದ ಘೋಷಣೆಯಾ ಎಂಬುದನ್ನು ಕಾಲವೇ ಉತ್ತರಿಸಬೇಕು. ಆದರೆ ಇಂದಿನ ದಿನದಲ್ಲಿ ಒಂದು ಮಾತು ಸ್ಪಷ್ಟ. ಯುವಕರ ಕನಸುಗಳು, ಕೆಲಸದ ಹಂಬಲ, ಸರ್ಕಾರದ ನಿರೀಕ್ಷೆ ಇವೆಲ್ಲ ರಾಜಕೀಯದ ಕೇಂದ್ರಗಳಾಗಿದೆ. ಹೀಗಾಗಿ ಮುಂದಿನ ಬಿಹಾರ ಚುನಾವಣೆಯಲ್ಲಿ ಪ್ರತಿ ಮನೆಯಲ್ಲಿ ಒಬ್ಬರಿಗೆ ಸರ್ಕಾರಿ ಕೆಲಸ ಎನ್ನುವ ಈ ವಾಕ್ಯ ಪ್ರಭಾವ ಬೀರಬಹುದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವೇನು? ತೇಜಸ್ವಿ ಯಾದವ್ ಅವರ ಮಾತು ನಿಜವಾದ ಬದಲಾವಣೆಯ ಪ್ರಾರಂಭವಾ ಅಥವಾ ರಾಜಕೀಯ ನಾಟಕವಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.